ಮೀನರಾಶಿಯವರಿಗೆ ಜುಲೈ ತಿಂಗಳ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಮೀನರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ಗುರುಗ್ರಹ ಚತುರ್ಥ ಭಾವದಲ್ಲಿ ಸ್ಥಿತನಾಗಿದ್ದಾನೆ. ಗುರುವಿನ ಜೊತೆಯಲ್ಲಿ ರವಿ ಕೂಡ ಸ್ಥಿತನಾಗಿದ್ದಾನೆ. ರವಿ ನಿಮ್ಮ ರಾಶ್ಯಾಧಿಪತಿಗೆ ಮಿತ್ರನಾಗಿ ಮಿತ್ರನ ಜೊತೆಯಲ್ಲೇ ಇರೋದ್ರಿಂದ ಈ ತಿಂಗಳು ಉದ್ಯೋಗದ ವಿಚಾರದಲ್ಲಿ ಚೆನ್ನಾಗಿದೆ. ಅದರಲ್ಲೂ ಮುಖ್ಯವಾಗಿ ಸ್ವಂತ ಉದ್ಯೋಗವನ್ನು ಮಾಡುವಂಥವರಿಗೆ ನೀವು ಏನೇನೆಲ್ಲ ಒಂದು ಯೋಜನೆಗಳನ್ನ ರೂಪಿಸ್ಕೊಂಡಿರ್ತೀರಿ, ಏನೇನು ಕೆಲಸಗಳಾಗಬೇಕು ಅಂತ ಅಂದ್ಕೊಂಡಿರ್ತೀರಿ, ಅದೆಲ್ಲವೂ ಸಕ್ಸಸ್ ಆಗುತ್ತೆ. ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಇದಕ್ಕೆ ಒಂದಿಷ್ಟು ಇನ್ವೆಸ್ಟ್ ಮಾಡಿದ್ದೀರಾ, ಇದಕ್ಕೆ ನಿಮ್ಮದೇ ಆದ ಒಂದಿಷ್ಟು ಜವಾಬ್ದಾರಿಗಳಿದೆ, ಅದೆಲ್ಲವೂ ಕರೆಕ್ಟಾಗಿ ಆಗಬೇಕು ಅಂತ ಏನು ಅಂದ್ಕೊಂಡಿರ್ತೀರ, ಬಟ್ ಎಲ್ಲವೂ ಆಗುತ್ತೆ. ಯಾವುದೇ ರೀತಿಯ ವಿಘ್ನಗಳು ಅಡೆತಡೆಗಳಿರೋದಿಲ್ಲ. ಬಟ್ ಮೊದಲು ಮೊದಲು ಮಾತ್ರ ಸ್ವಲ್ಪ ವಿಘ್ನಗಳಿರುತ್ತೆ. ಶುರು ಮಾಡಬೇಕಾದ್ರೆ ಸಾಕಷ್ಟು ವಿಘ್ನಗಳು ಬರುತ್ತೆ, ಯಾಕೆಂದರೆ ಜನ್ಮರಾಶಿಯಲ್ಲೇ ಶನಿ ಇರೋದ್ರಿಂದ. ಆದರೆ ಅದೆಲ್ಲವನ್ನ ಮೀರಿ ಮತ್ತೆ ಮತ್ತೆ ನೀವು ಪ್ರಯತ್ನ ಮಾಡಿದಾಗ ನಿಮ್ಮ ಕೆಲಸಗಳು ಕಂಪ್ಲೀಟ್ ಆಗುತ್ತೆ. ಯಾಕೆಂದರೆ ದಶಮಾಧಿಪತಿಯಾದಂತಹ ಗುರುಗ್ರಹ ದಶಮವನ್ನೇ ನೋಡ್ತಾ ಇರೋದ್ರಿಂದ, ಅವನ ಜೊತೆಯಲ್ಲಿ ರವಿಯ ಒಂದು ಸಹಕಾರ ಇರೋದ್ರಿಂದ ನಿಮ್ಮ ಒಂದು ಕೆಲಸದ ವಿಚಾರದಲ್ಲಿ ಫೇಲ್ ಆಗೋದಕ್ಕೆ ಬಿಡೋದಿಲ್ಲ. ಇನ್ನು ಆದಾಯ ಅನುಕೂಲ ಅಂತ ತಗೊಂಡಾಗ ಧನಸ್ಥಾನಾಧಿಪತಿ ಕುಜಗ್ರಹ ಆರನೇ ಮನೆಯಲ್ಲಿ ಕೇತು ಜೊತೆ ಕೂತ್ಕೊಂಡಿರೋದ್ರಿಂದ ಬರಬೇಕಾಗಿರೋಷ್ಟು ಅನುಕೂಲ ಬರಲ್ಲ. ಅಂದರೆ ನೀವೊಂದು ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರೆ ಅದರಲ್ಲೊಂದು ಫಿಫ್ಟಿ ಪರ್ಸೆಂಟು ನಿಮಗೆ ಲಾಭ ಬರುತ್ತೆ. ಬಟ್ ನಿಮಗೆ ಮಂಗಳ ಗ್ರಹ ಕನ್ಯಾ ರಾಶಿಗೆ ಮೂವ್ ಆದಾಗ, ಅಂದರೆ ಅದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಬೇಕು, ಒಂದು ಒಂದೂವರೆ ತಿಂಗಳು ಬೇಕು. ಮಂಗಳ ಗ್ರಹ ಕನ್ಯಾ ರಾಶಿಗೆ ಹೋದ ಮೇಲೆ ನೀವು ಇವಾಗ ಏನು ಪ್ರಯತ್ನ ಪಟ್ಟಿದ್ದೀರಾ, ಏನು ಎಷ್ಟೆಲ್ಲ ಕಷ್ಟಪಟ್ಟಿರ್ತೀರಾ, ಇದೆಲ್ಲದಕ್ಕೆ ತಕ್ಕಂತಹ ಒಂದು ಲಾಭವನ್ನು ಖಂಡಿತ ಪಡ್ಕೊಳ್ತೀರಾ. ಆದರೆ ಈ ತಿಂಗಳಲ್ಲಿ ನಿಮ್ಮ ವೃತ್ತಿಯ ವಿಚಾರದಲ್ಲಿ, ಕೆಲಸದ ವಿಚಾರದಲ್ಲಿ, ನೀವು ಅಂದ್ಕೊಂಡ ಹಾಗೆ ಕಂಪ್ಲೀಟ್ ಮಾಡಿರುವಂಥ ವಿಚಾರದಲ್ಲಿ ನಿಮಗೆ ತುಂಬ ತೃಪ್ತಿ ಇರುತ್ತೆ. ಇನ್ನು ನಿಮಗೆ ತೃತೀಯ ಭಾವಾಧಿಪತಿ ಶುಕ್ರಗ್ರಹ ತೃತೀಯ ಭಾವದಲ್ಲೇ ಇರೋದ್ರಿಂದ ಮಿತ್ರರಿಂದ, ಅಂದರೆ ಎಲ್ಲರಿಂದಲೂ ಒಂಥರ ಕೆಲವರು ಮಿತ್ರರಿಂದ ನಿಮ್ಮ ಉದ್ಯೋಗದ ವಿಚಾರವಾಗಿ ನಿಮಗೆ ಸಹಕಾರ ಮತ್ತು ಉತ್ತಮವಾದ ಸಲಹೆಗಳು ನಿಮಗೆ ಸಿಗುತ್ತೆ. ನಿಮ್ಮ ವೃತ್ತಿಗೆ ಸಹಾಯ ಸಿಗುತ್ತೆ ನಿಮ್ಮ ಮಿತ್ರರಿಂದ. ಹಾಗೆ ಚತುರ್ಥ ಭಾವಾಧಿಪತಿ ಬುಧಗ್ರಹ ಐದನೇ ಮನೆಯಲ್ಲಿದ್ದಾನೆ. ಚತುರ್ಥದಲ್ಲಿ ಗುರು ಮತ್ತು ರವಿ ಇರೋದ್ರಿಂದ ಪ್ರಾಪರ್ಟಿ ವಿಚಾರದಲ್ಲಿ ನೀವು ಏನೇ ಮಾಡಿದ್ರೂ ಕೂಡ ಈ ತಿಂಗಳು ಸಕ್ಸಸ್ ಆಗ್ತೀರಾ. ಮನೆ ತಗೊಳ್ಳೋ ವಿಚಾರ ಆಗಿರಬಹುದು, ಸೈಟ್ ತಗೊಳ್ಳೋ ವಿಚಾರ, ಕಟ್ಟುವಂತಹ ವಿಚಾರ, ಅಥವಾ ಪ್ರಾಪರ್ಟಿನೇನಾದರೂ ಸೇಲ್ಗೆ ಇಟ್ಟಿದ್ದೀರಾ, ಸೇಲ್ ಆಗ್ತಾ ಇಲ್ಲ, ಈ ಎಲ್ಲ ವಿಷಯದಲ್ಲಿಯೂ ಕೂಡ ನೀವು ಸಕ್ಸಸ್ಸನ್ನು ಕಾಣ್ತೀರಾ. ಪ್ರಾಪರ್ಟಿ ವಿಚಾರದಲ್ಲಿ ಎಲ್ಲ ಕೆಲಸನೂ ಸಕ್ಸಸ್ ಆಗುತ್ತೆ. ಹಾಗೆ ಆಸ್ತಿಯ ವಿಚಾರದಲ್ಲಿ ವ್ಯಾಜ್ಯಗಳಿದೆ, ತೊಂದರೆಗಳಿದೆ, ಕೋರ್ಟ್ ಕೇಸ್ ಇದೆ, ಅದರ ಸರಿ ಮಾಡ್ಕೊಳ್ಳೋದಕ್ಕೋಸ್ಕರ ಬಹಳ ಪ್ರಯತ್ನ ಮಾಡ್ತಾ ಇದ್ದೀರಾ, ಹೋರಾಟ ಮಾಡ್ತಾ ಇದ್ದೀರಾ ಅಂದ್ಕೊಳ್ಳಿ.
ಆ ವಿಚಾರವಾಗಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅಂದರೆ ಗುರು ನಿಮಗೆ ಜಡ್ಜ್ಮೆಂಟ್ ಕೊಡ್ತಾನೆ, ನಿಮ್ಮ ಕಡೆ ನ್ಯಾಯ ಇದ್ದರೆ ನಿಮ್ಮ ಕಡೆಗೆ ಆಗತ್ತೆ. ಈ ಒಂದು ವ್ಯಾಜ್ಯಗಳಿಂದ ಹೊರಗಡೆ ಬರುವಂಥ ಸಾಧ್ಯತೆ ಜಾಸ್ತಿ ಇದೆ. ಕಾರಣ ಏನಂದರೆ ಗುರುವಿನ ಜೊತೆಯಲ್ಲಿ ರವಿ ಕೂಡ ಸೇರ್ಕೊಂಡ್ಬಿಟ್ಟಿದ್ದಾನೆ. ಈ ಕಾನೂನು ವ್ಯವಸ್ಥೆಗಳಿಗೆ ರವಿ ಕಾರಕನಾಗಿರ್ತಾನೆ, ನ್ಯಾಯಕ್ಕೆ ಗುರು ಕಾರಕನಾಗಿರ್ತಾನೆ. ಇವರಿಬ್ಬರು ಒಂದೇ ಮನೆಯಲ್ಲಿರೋದ್ರಿಂದ ಕಾನೂನಿನ ಪ್ರಕಾರವಾಗಿ ನಿಮಗೆ ನ್ಯಾಯ ಸಿಗುತ್ತೆ. ಹಾಗೆ ಚತುರ್ಥಾಧಿಪತಿ ಪಂಚಮದಲ್ಲಿರೋದ್ರಿಂದ ನೀವೇನು ಆಸೆ ಪಟ್ರಿ ಪ್ರಾಪರ್ಟಿ ವಿಚಾರದಲ್ಲಿ, ಯಾವುದಕ್ಕೋಸ್ಕರ ಇಷ್ಟು ವರ್ಷಗಳು ಪ್ರಯತ್ನ ಮಾಡಿದ್ರಿ, ಕಷ್ಟಪಟ್ಟರೆ, ಆ ವಿಚಾರವಾಗಿ ನಿಮಗೆ ಒಳ್ಳೆಯದಾ ಒಳ್ಳೆಯದಾಗತ್ತೆ, ಅಂದರೆ ಬುಧನ ಅನುಗ್ರಹದಿಂದ. ಹಾಗೆ ಆರನೇ ಮನೆಯಲ್ಲಿ ಕುಜ ಮತ್ತು ಕೇತು ಸ್ಥಿತನಾಗಿರೋದ್ರಿಂದ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡುವಂಥವ್ರಿಗೆ, ಅಂದರೆ ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡುವಂಥವ್ರಿಗೆ, ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಕೆಲಸದಲ್ಲಿ ಒಂದಿಷ್ಟು ಬದಲಾವಣೆಗಳಾಗುತ್ತೆ. ಆದರೆ ಕೆಲಸದಲ್ಲಿ ತೊಂದರೆ ಅಂತ ಏನಾಗೋದಿಲ್ಲ, ನಿಮಗೆ ಕೊಟ್ಟ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತೀರಾ. ಆದರೆ ಕುಜ ಕೇತು ಒಟ್ಟಿಗೆ ಇರೋದ್ರಿಂದ ಕೆಲಸದಲ್ಲಾಗುವ ಕೆಲವು ಬದಲಾವಣೆಗಳಿಂದ ಸ್ವಲ್ಪ ಭಯ ಆಗ್ತಾ ಇರುತ್ತೆ. ಅಂದರೆ ಈ ಕೆಲಸ ನನ್ನಿಂದ ಆಗುತ್ತೋ ಇಲ್ವೋ ಅನ್ನುವಂತಹ ಆತಂಕ ಉಂಟಾಗ್ತಿರುತ್ತೆ. ಬಟ್ ಯಾವುದೇ ರೀತಿಯ ತೊಂದರೆ ಇಲ್ಲದೆ ಅದನ್ನು ನೀವು ಕಲಿತು ಮಾಡ್ತೀರಾ, ಯಾವುದೇ ರೀತಿಯ ತೊಂದರೆಗಳಾಗೋದಿಲ್ಲ. ಸಪ್ತಮಾಧಿಪತಿ ಬುಧಗ್ರಹ ಪಂಚಮದಲ್ಲಿರೋದ್ರಿಂದ ಸಂಗಾತಿಯಿಂದ ನಿಮಗೆ ನಿಮ್ಮ ಉದ್ಯೋಗದ ವಿಚಾರವಾಗಿ, ಬಿಸ್ನೆಸ್ ವಿಚಾರವಾಗಿ ಉತ್ತಮವಾದ ಸಲಹೆ, ಸಹಕಾರ ಇದೆಲ್ಲವೂ ಸಿಕ್ಕತ್ತೆ. ಹಾಗೆ ಮಕ್ಕಳ ಜೊತೆ ಮತ್ತು ಸಂಗಾತಿಯ ಜೊತೆ ಹೆಚ್ಚು ಸಮಯವನ್ನು ಕಳೆಯುವಂಥದ್ದು, ಹೊರಗಡೆ ಪ್ರಯಾಣ ಮಾಡುವಂಥದ್ದು ಮನಸ್ಸಿಗೆ ಸಮಾಧಾನ, ಸಂತೋಷವನ್ನು ಕೊಡುತ್ತೆ. ಆಕಸ್ಮಿಕವಾಗಿ ಅತಿಥಿಗಳ ಆಗಮನ ಆಗುತ್ತೆ ಈ ತಿಂಗಳಲ್ಲಿ ತುಂಬ. ಸೊ ಅದು ಕೂಡ ಮನಸ್ಸಿಗೆ ಖುಷಿಯನ್ನು ಕೊಡುತ್ತೆ. ಭಾಗ್ಯಾಧಿಪತಿಯಾದಂತಹ ಕುಜಗ್ರಹ ಆರನೇ ಮನೆಯಲ್ಲಿರೋದ್ರಿಂದ ಕೆಲವು ಧಾರ್ಮಿಕ ಕ್ಷೇತ್ರಗಳಿಗೆ ಪ್ರಯಾಣ ಮಾಡಬೇಕು ಅಂದ್ಕೊಳ್ತೀರಾ, ಆದರೆ ಸಾಕಷ್ಟು ವಿಘ್ನಗಳು ಬರೋದ್ರಿಂದ ಈ ತಿಂಗಳಿನಲ್ಲಿ ಎಲ್ಲೂ ಹೋಗೋಕ್ಕಾಗಲ್ಲ. ಅಂದರೆ ದೇವಸ್ಥಾನಗಳಿಗೆ ಹೋಗೋದಕ್ಕೆ ಸ್ವಲ್ಪ ಅಡೆತಡೆಗಳು ಜಾಸ್ತಿ ಆಗುತ್ತೆ. ಇನ್ನು ದಶಮಾಧಿಪತಿ ಗುರುಗ್ರಹ ನಿಮ್ಮ ದಶಮವನ್ನೇ ನೋಡ್ತಾ ಇದ್ದಾನೆ ನಾಲ್ಕನೇ ಮನೇಲಿ ಕೂತ್ಕೊಂಡು. ಕೆಲಸ ಕಾರ್ಯಗಳಲ್ಲಿ ಅದ್ಭುತವಾದಂತಹ ಅಭಿವೃದ್ಧಿ ಇದೆ. ಸ್ವಂತ ಉದ್ಯೋಗವನ್ನು ಮಾಡುವಂಥವ್ರಿಗಾದರೂ ಆಗಿರ್ಬೋದು, ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡುವಂಥವ್ರಿಗೆ ಉದ್ಯೋಗ ವೃತ್ತಿ ಅಂತ ಬಂದಾಗ ಯಾವ ಅಡೆತಡೆಗಳು ತೊಂದರೆಗಳು ಏನೂ ಇಲ್ಲ, ಎಲ್ಲವೂ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತೀರಾ. ಆದರೆ ಹಣಕಾಸಿನ ವಿಚಾರದಲ್ಲಿ ಒಂದು ನಿಮ್ಮ ಒಂದು ಎಕ್ಸ್ಪೆಕ್ಟೇಷನ್ ಆಗಿರಬಹುದು, ಒಂದು ಪ್ರಯತ್ನಕ್ಕೆ ತಕ್ಕಂತೆ ಫಲ ಸಿಗಲಿಲ್ಲ ಅನ್ನುವಂತಹ ಬೇಸರ ಇರುತ್ತೆ. ಸದ್ಯಕ್ಕೆ ಧನಸ್ಥಾನಾಧಿಪತಿ ಋಣಸ್ಥಾನದಲ್ಲಿರೋದ್ರಿಂದ ಹಾಗಾಗ್ತಾ ಇರುತ್ತೆ. ಆದರೆ ಅವನು ಚೇಂಜ್ ಆದಮೇಲೆ ನಿಮಗೆ ಫೈನಾನ್ಷಿಯಲಿ ತುಂಬ ಅನುಕೂಲಗಳಾಗುತ್ತೆ. ಅಲ್ಲಿವರೆಗೂ ನೀವು ಕಾಯಬೇಕಾಗತ್ತೆ. ಹಾಗೆ ನೀವು ಮನೆ ಕಟ್ಟೋದಕ್ಕೋಸ್ಕರ ಆಗಿರಬಹುದು, ಮನೆ ತಗೊಳ್ಳೋದಕ್ಕೋಸ್ಕರ ಅಥವಾ ಪ್ರಾಪರ್ಟಿ ಏನಾದರೂ ಖರೀದಿ ಮಾಡೋದಕ್ಕೋಸ್ಕರ ಲೋನ್ಗೋಸ್ಕರ ಪ್ರಯತ್ನ ಮಾಡ್ತಿದ್ರೆ ನಿಮಗೆ ಲೋನ್ ಸ್ಯಾಂಕ್ಷನ್ ಆಗೋ ಸಾಧ್ಯತೆ ಇದೆ. ಆರನೇ ಮನೆಯಲ್ಲಿ ಕುಜ ಇರೋದ್ರಿಂದ ನಿಮಗೆ ಸಾಲ ಸಿಗುತ್ತೆ, ಬ್ಯಾಂಕಿಂದ ಆಗಿರಬಹುದು ಅಥವಾ ನೀವು ಬೇರೆಯವ್ರ ಹತ್ರ ಸಾಲ ಕೇಳಿದ್ರಿ ಅಂದ್ಕೊಳ್ಳಿ, ಅವರು ನಿಮಗೆ ದುಡ್ಡು ಕೊಡೋವಂಥದ್ದು ಈ ತಿಂಗಳಲ್ಲಿ ಇದೆಲ್ಲ ಆಗುತ್ತೆ. ಇನ್ನು ಪಂಚಮದಲ್ಲಿ ಬುಧಗ್ರಹ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಬಹಳ ಚೆನ್ನಾಗಿದೆ. ಪಂಚಮವನ್ನು ವಿದ್ಯಾಸ್ಥಾನ, ವಿದ್ಯೆಯ ಭಾವ ಅಂತ ಹೇಳ್ತೀವಿ. ಇಲ್ಲಿ ಬುಧ ಆಗಿರಬಹುದು, ಗುರು ಆಗಿರಬಹುದು ಇದ್ದಾಗ ತುಂಬಾ ಶುಭ ಫಲವನ್ನು ಕೊಡ್ತಾರೆ. ವಿದ್ಯೆಗೆ ಪೂರಕವಾದ ಫಲವನ್ನು ಕೊಡೋದ್ರಿಂದ ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ. ಚತುರ್ಥದಲ್ಲಿ ರವಿ ಗುರು ಸ್ಥಿತನಾಗಿರೋದ್ರಿಂದ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಕೆಲವು ಕೆಲಸಗಳು, ನಿಮ್ಮ ಒಂದು ಇಂಪಾರ್ಟೆಂಟ್ ವಿಚಾರಗಳು ಸಂಬಂಧಪಟ್ಟಂತೆ ಕೆಲವು ಕೆಲಸಗಳಾಗಬೇಕು ಅಂತಿದ್ದರೆ ವೈಯಕ್ತಿಕ ಕೆಲಸಗಳಿಗೆ ಸಂಬಂಧಪಟ್ಟಂತೆ ಅದೆಲ್ಲವೂ ಸಕ್ಸಸ್ ಆಗುತ್ತೆ. ಹದಿನೇಳನೇ ತಾರೀಕಿಗೆ ರವಿಗ್ರಹ ಪಂಚಮಕ್ಕೆ ಹೋಗ್ತಾನೆ. ರವಿ ಪಂಚಮಕ್ಕೆ ಹೋದ ಮೇಲೂ ಕೂಡ ನಿಮಗೆ ಶುಭ ಫಲವನ್ನೇ ಕೊಡೋದ್ರಿಂದ ಈ ತಿಂಗಳು ಪೂರ್ತಿ ರವಿ ಮತ್ತು ಗುರುಗ್ರಹ ಶುಭ ಫಲವನ್ನೇ ಕೊಡ್ತಾರೆ. ಇನ್ನು ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನು ಬರೀತಾ ಇರುವಂಥವ್ರಿಗೆ ಹದಿನಾರನೇ ತಾರೀಕಿನ ನಂತರ ತುಂಬ ಚೆನ್ನಾಗಿದೆ. ಐದನೇ ಮನೆಗೆ ರವಿ ಬರೋದ್ರಿಂದ ರವಿ ಬುಧ ಇವರಿಬ್ಬರ ಒಂದು ಕಾಂಬಿನೇಷನಿಂದ ಬುಧಾದಿತ್ಯ ಯೋಗವಾಗುತ್ತೆ. ಹಾಗಾಗಿ ಪರೀಕ್ಷೆಗಳನ್ನು ಬರೀತಾ ಇರುವಂಥವ್ರಿಗೆ ಆತ್ಮವಿಶ್ವಾಸ ಮತ್ತಷ್ಟು ಹೆಚ್ಚಾಗುತ್ತೆ. ಲಾಭಾಧಿಪತಿ ಮತ್ತು ವ್ಯಯಾಧಿಪತಿ ಎರಡೂ ಆಗಿರುವಂತಹ ಶನಿಗ್ರಹ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ಲಾಭ ಎಷ್ಟಿರುತ್ತೋ ಅಷ್ಟೇ ಖರ್ಚುಗಳು ಇರುತ್ತೆ. ಶನಿಗೆ ಪರಿಹಾರ ಮಾಡ್ಕೊಳ್ಳಿ. ಪ್ರತಿ ಶನಿವಾರ ಎಳ್ಳೆಣ್ಣೆಯನ್ನು ಯಾವುದಾದ್ರೂ ದೇವಸ್ಥಾನಕ್ಕೆ ಕೊಡಿ. ಹಾಗೆ ರಾಹುಕೇತುಗಳಿಗೆ ಪರಿಹಾರಾರ್ಥವಾಗಿ ಪ್ರತಿ ಶನಿವಾರ ಉದ್ದು ಹುರುಳಿಯನ್ನು ಯಾವುದಾದ್ರೂ ದೇವಸ್ಥಾನಕ್ಕೆ ಕೊಡಿ. ವಾಕ್ಸ್ಥಾನಾಧಿಪತಿ ಕುಜ ಆರನೇ ಮನೆಯಲ್ಲಿದ್ದು ಅವನ ಜೊತೆಯಲ್ಲಿ ಕೇತು ಇರೋದ್ರಿಂದ ಮಾತನಾಡುವುದರ ಮೂಲಕ ಕೆಲವರ ಹತ್ರ ನಿಷ್ಠೂರ ಮಾಡ್ಕೊಳ್ಳೋ ಸಾಧ್ಯತೆ ಇದೆ. ಹಾಗಾಗಿ ಯಾರ ಹತ್ರ ಆದರೂ ಮಾತಾಡುವಾಗ ಸ್ವಲ್ಪ ಎಚ್ಚರಿಕೆ, ಬೇರೆಯವರ ವಿಚಾರ ಮಾತಾಡಬೇಡಿ. ಹಾಗೆ ಕೋಪ ಬಂದಾಗ ಮಾತಾಡೋಕ್ಕೆ ಹೋಗಬೇಡಿ. ಯಾಕಂದರೆ ವಾಕ್ಸ್ಥಾನಾಧಿಪತಿ ಕುಜ ಆಗಿರೋದ್ರಿಂದ ನೀವು ಕೋಪದಲ್ಲಿ ಆಡಿದ ಮಾತು ಸಂಬಂಧಗಳಲ್ಲಿ ತೊಡಕನ್ನು ಉಂಟು ಮಾಡುತ್ತೆ. ಇದು ಕುಟುಂಬದವರ ವಿಚಾರದಲ್ಲೂ ಆಗಬಹುದು, ಬಂಧುಗಳ ವಿಚಾರದಲ್ಲೂ ಆಗಬಹುದು, ಅಥವಾ ನಿಮ್ಮ ಪ್ರೀತಿ ಪಾತ್ರರ ವಿಚಾರದಲ್ಲೂ ಆಗಬಹುದು. ಹಾಗಾಗಿ ಮಾತಿನ ವಿಚಾರದಲ್ಲಿ ಜಾಗ್ರತೆ, ಕಡಿಮೆ ಮಾತಾಡಿದಷ್ಟು ಒಳ್ಳೆಯದು. ಮತ್ತು ನಿಮಗೆ ಕೋಪ ಬಂದಾಗ, ಯಾರಾದರೂ ನಿಮಗೆ ಕೋಪ ಬರೋ ಥರ ಮಾತಾಡಿದಾಗ ಆ ಕ್ಷಣ ನೀವು ಆ ಸ್ಥಳದಲ್ಲೇ ಇರೋಕ್ಕೆ ಹೋಗಬೇಡಿ. ಇದ್ದರೆ ತಾನೇ ನೀವು ಮಾತಾಡಿ ಸ್ವಲ್ಪ ತೊಂದರೆಗಳಾಗೋದು. ಹಾಗಾಗಿ ಆ ಕ್ಷಣದಲ್ಲಿ ಅಲ್ಲಿ ಇರೋದಕ್ಕೆ ಹೋಗಬೇಡಿ. ಮಂಗಳನಿಗೆ ಪರಿಹಾರ ಮಾಡ್ಕೊಳ್ಳಿ. ಪ್ರತಿದಿನ ಸುಬ್ರಹ್ಮಣ್ಯ ಅಷ್ಟೋತ್ತರವನ್ನು ಅಥವಾ ಸುಬ್ರಹ್ಮಣ್ಯ ಕರಾವಲಂಬಂ ಈ ಮಂತ್ರವನ್ನು ಹೇಳ್ಕೊಳ್ಳಿ, ಒಳ್ಳೆಯದಾಗತ್ತೆ. ಮೀನರಾಶಿಯವರಿಗೆ ಕೆಲವೊಂದು ಶುಭ ಫಲಗಳು ಇದೆ. ಯಾಕಂದರೆ ನಿಮಗೆ ಶುಕ್ರ, ಬುಧ, ಗುರು ಮತ್ತು ರವಿ ಇವರೆಲ್ಲ ಶುಭ ಫಲ ಕೊಡ್ತಾ ಇದ್ದಾರೆ. ಆದರೆ ನಿಮಗೆ ಶನಿ, ರಾಹು, ಕೇತುಗಳು ಸ್ವಲ್ಪ ಅಶುಭ ಫಲ ಕೊಡ್ತಾ ಇದ್ದಾರೆ. ಹಾಗಾಗಿ ಕೆಲವು ಪರಿಹಾರಗಳನ್ನ ನಾನು ಹೇಳಿದ್ದೀನಿ, ಆ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಎಲ್ಲ ರೀತಿಯಲ್ಲೂ ಚೆನ್ನಾಗಿದೆ. ಮತ್ತು ಕೃಷಿಯನ್ನು ನಂಬಿ ಬದುಕ್ತಾ ಇರೋರಿಗೆ ತುಂಬ ಚೆನ್ನಾಗಿದೆ. ಕೃಷಿಗೆ ಕಾರಕನೇ ಶನಿ ನಿಮ್ಮ ರಾಶಿಯಲ್ಲಿದ್ದಾನೆ. ತುಂಬ ಹಾನೆಸ್ಟಾಗಿ ನೀವಲ್ಲಿ ಕೆಲಸ ಮಾಡಿದರೆ ನಾಲ್ಕನೇ ಮನೆ ತುಂಬ ಪವರ್ಫುಲ್ ಆಗಿರೋದ್ರಿಂದ ಕೃಷಿಯಿಂದ ನಿಮಗೆ ಅಭಿವೃದ್ಧಿ ಅಂತೂ ಇದೆ ಈ ತಿಂಗಳಲ್ಲಿ.
ಹಾಗಾಗಿ ಕೆಲವು ಪರಿಹಾರಗಳನ್ನ ಮಾಡ್ಕೊಳ್ಳಿ, ಒಳ್ಳೆಯದಾಗತ್ತೆ. ಎಲ್ರಿಗೂ ಶುಭವಾಗಲಿ.